ಸಮಪ್ರಭ ನಿರ್ವಿಘ್ನಮ ಕುರ್ಮೆ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತ
ಹಾ ಹಾ ಎನ್ನುತ್ತ
ಓಮ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ
ಹಾ ಹಾ ಮಹೇಶ್ವರ
ಗುರುವೇ ಸಾಕ್ಷಾತ್ ಪರ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಹೌದ್ ಎನ್ನುತ್ತ
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ ನನ್ನಪ್ಪ
ಆ ಪಂಚಮುಖದ ಪರಮಾತ್ಮನೆಯನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತ
ಹಾ ಹಾ ಜ್ಞಾನಿಸಿಕೊಳ್ಳುತ್ತ
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯನ್ನಾಗಿ ಆಂಧ್ರ ಪ್ರದೇಶ ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಅನಿಸಿರ್ತಕ್ಕಂಥ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದಿರತಕ್ಕಂಥ
ವಾಣಿಯನ್ನಾಗಿ ಹಾ ಹಾ ಅವ್ರ್ಯಾರಿಪ್ಪ ನನ್ನಪ್ಪ
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಹಾ ಹಾ ಸಮರ್ಪಿಸುತ್ತ
ಆತನ ಶಿಷ್ಯನಾಗಿರ್ತಕ್ಕಂಥ ತಂದೆ ಪರಮದೇವರ ತಾಯಿ ಸೂರಾಮದೇವಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನಮೆತ್ತಿ ಬಂದು
ಅವ್ರ್ಯಾರಿಪ್ಪ ಹಾ ಹಾ ಜನಮೆತ್ತಿ ಬಂದು
ಮಾವನಾರ್ಯನ ಕಾಟಕ್ಕಾಗಿ ಕಾಡಾರ್ಯನವನ್ನು ಸೇರಿ ಅಕ್ಕ ಮಯವನ ಕೈಯಲ್ಲಿ ಸಿಕ್ಕ ಬೆಳೆದು ದೊಡ್ಡವನಾಗಿ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಯಾವ ಇದೇ ಒಂದು ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗಿರಿ ಗುಡ್ಡದಲ್ಲಿ 12 ವರ್ಷ ತಪಸ್ಸನ್ನು ಮಾಡಿ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಹಾ ಹಾ ಬೆಳೆದು ದೊಡ್ಡವನಾಗಿ ಹಾ ಹಾ ಅವ್ರು ಯಾರ್ರಿಪ್ಪ ಹಾ ಹಾ ತಪಸ್ಸನ್ನು ಮಾಡಿ ಅವ್ರ್ಯಾರಿಪ್ಪ ನನ್ನಪ್ಪ
ಆ ಲಿಂಗ ಬೀರೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ
ಹಾ ಹಾ ಸಮರ್ಪಿಸುತ್ತ
ಆತನ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಪಟ್ಟಣದ ಅರಸ ತಂದೆ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಿಂದ ಜನಮೆತ್ತಿ ಬಂದು ಗುರುವಿನಲ್ಲಿ ಸಾಣಿ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದು ಗುರುವಿಗಾಗಿ ಹುಳ ಮುಟ್ಟದ ಹೂವ ಕಪ್ಪಿಕಲಕದ ಶೀತಾಳನ್ನ ತಂದು ಗುರುಸೇವೆಯನ್ನ ಮಾಡಿ ದಿನನಿತ್ಯ ಶಿಡ್ಯಾನ ಮಠದೊಳಗ ಮಾಳಿಂಗರಾಯ ಗುರುಸೇವೆ ಮಾಡ್ತಿದ್ದ.
ಅವ್ರ್ಯಾರಿಪ್ಪ ಹಾ ಹಾ ಜನಮೆತ್ತಿ ಬಂದು ಹಾ ಹಾ ಗುರುಸೇವೆಯನ್ನು ಮಾಡಿ ಹೆಂಗ್ರಿಪ್ಪ?
ಹೆಂಗ ಮಾಡ್ತಿದ್ದ?
ಹಾ ಹಾ
ಹಳದಾನ ಶೀತಾಳ ಮಳಲಾನ ಹೂವು ತಂದು ಗುರುಸೇವೆ ಮಾಡ್ತಿದ್ದ.
ಹೌದೌದ್ರಿಪ್ಪ.
ಅವಾಗ ಬೀರದೇವ್ರು ಹೇಳ್ತಾನ,
ಏನ್ ಹೇಳ್ತಾಳ್ರಿಪ್ಪ ಮಾತ?
ಮಳಪ್ಪ, ದಿನ ನೀನು ಹಳದಾನ ಶೀತಾಳ ಮಳಲಾನ ಹೂವ ನಿನ್ನ ಮನೆಯಿಂದ ಬುತ್ತಿ ಬಾಣ ತಂದು ನನಗೂಟ ಮಾಡಿಸ್ತಿ, ನನ್ನ ಮನಸ್ಸ ತೃಪ್ತ ಆಗಾನಿಲ್ಲ.
ಹಾ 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 ಹೌದ್, ಮತ್ತೇನ್ ಮಾಡ್ಬೇಕ್ರಿಪ್ಪ?
ನಾಳೆಗೆ ನನಗೆ ಬ್ಯಾರೇನೆ ಬೇಕಾಗ್ಯದ.
ಹಾ ಹಾ ಏನ್ ಬೇಕಾಗಿದ್ರಿಪ್ಪ?
ಏನು ಬೇಕಾಗ್ಯದ? ನಾಗರಬಾವಿ ಶೀತಾಳ ಪಾಂಡವರ ಕೋಟಿ ಪುಷ್ಪ ಹುಲಿಗಿಲ್ಲ ಊಟಕ್ಕೆ ಬೇಕಾಗ್ಯದ ಬೀರದೇವ್ರ.
ಹಾ ಹಾ ಯಾರಿಗೆ? ವೀರಪ್ಪಗ. ಹೌದೌದ್ರಿಪ್ಪ.
ಅವಾಗ ಗುರುವಿನ ಪಾದಕ್ಕೆ ಶರಣ ಮಾಡಿ ಸಿದ್ಧ ಮಳಿಂಗರ ಕೇಳ್ತಾನ, ಯಪ್ಪ ನಿನ್ನ ಕೃಪಾ ಆಶೀರ್ವಾದ ನನ್ನ ತಾಯಿ ತಂದೆ ಕೃಪಾ ಆಶೀರ್ವಾದ ಸರ್ ಇತ್ತಪ್ಪ ಅಂತಂದ್ರ ನಾನು ಹೋಗಿ ಹುಲಿಗಿನ್ನ ತರ್ತೀನಿ ತಂದಾಗ ಆವಾಗ ಗುರುವಿನ ಪಾದಿಗೆ ಶರಣ ಮಾಡಿ ಎಲ್ಲಿ ನಿಮ್ಮ ಎಲ್ಲಿ ಹುಲಜಂತಿ ಗ್ರಾಮಕ್ಕೆ ಬರ್ತಾನ ಸಿದ್ಧ ಮಾಳಿಂಗರಾಯ.
ಏನ್ ಕೇಳ್ತಾಳ್ರಿಪ್ಪ ಮಾತಾ? ಹಾ ಹಾ ಹೌದ್. ಹಾ ಯಾರೋ ಸಿದ್ಧ ಮಾಳಿಂಗರಾಯ.
ತಾಯಿ ಕಣಬಾಯಿ ಮಂಚದ ಮ್ಯಾಗ ಮಲಗಿರ್ತಾಳ.
ಹೌದೌದ್ರಿಪ್ಪ.
ಹಬ್ಬನೇಳ ಹವರಾತ್ರಿ ಸಬ್ಬನೇಳ ಸವರಾತ್ರಿ ಮಲಗಿರ್ತಕ್ಕಂಥ ತಾಯಿನ ಎಬ್ಸಿದ್ರ ಪಾಪಕ್ಕೆ ಕಾರಣ ಆಗ್ತೀನಿ ಅಂತ ತಿಳ್ಕೊಂಡು ಮಲಗಿದ ತಾಯಿನ ಎಬ್ಸಬಾರ್ದಂದು ಬಾಗಿಲು ತೋಳು ಹಿಡಿದು ಒಂಟಗಾಲಿನ ಮ್ಯಾಗ ಸಿದ್ಧ ಮಾಳಪ್ಪ ನಿಂತು ಬಿಟ್ಟ.
ಪಾಪಕ್ಕೆ ಕಾರಣ ಆಗ್ತೇನೆ, ಹೌದೌದ್ರಿಪ್ಪ.
ಅವಾಗ ಕಣಬಾಯಿಗೆ ಸ್ವಪ್ನ ಬಿದ್ದಂಗಾಯ್ತು. ಸ್ವಪ್ನದಾಗ ಮಗ ಮಾಳಿಂಗರಾಯ ಮನೆಗೆ ಬಂದಂಗಾಯ್ತು.
ಹಾ ಹಾ.
ಅವಾಗ ಕಣಬಾಯಿ ಚಟ್ಟನ ಎದ್ದು ನೋಡ್ತಾಳ.
ಹೌದ್
ಹಿಂದೆ ನೋಡಿದ್ರೆ ಇಲ್ಲ ಯಾರು, ಎಡಕ್ಕೆ ನೋಡಿದ್ರೆ ಯಾರಿಲ್ಲ, ಬಲಕ್ಕೆ ನೋಡಿದ್ರೆ ಯಾರಿಲ್ಲ.
ಹೌದ್.
ಮುಂದೆ ನೋಡಿದ್ರೊಳಗಾಗಿ ಮಗ ಮಾಳಿಂಗರಾಯ ಬಾಗಿಲು ತೋಳು ಹಿಡಿದು ಒಂಟಗಾಲಿನ ಮ್ಯಾಗ ನಿಂತಾನ ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ. ಹೌದೌದ್ರಿಪ್ಪ.
ಅವಾಗ ತಾಯಿ ಕರಿತಾಳ, ಯಪ್ಪ ಮಗು ಮಾಳಪ್ಪ, ಇಂಥ ಹಪ್ಪನೇಳ ಹವರಾತ್ರಿ ಸಪ್ಪನೇಳ ಸವರಾತ್ರಿ ಇಂಥ ಸಟ್ಟಾನ ಸರ್ವತ್ತಿನ್ಯಾಗ ಬರೋಲ ಕಾರಣೇನು?
ಏನಂತ ಕರಿತಾಳ್ರಿಪ್ಪ? ಹಾ ಹಾ. ಹಾ, ಅವಾಗ ಏನ್ ಹೇಳ್ತಾನಪ್ಪ ಮಾಳಿಂಗರಾಯ?
ಅವಾಗ ಹೇಳ್ತಾನ ಮಾಳಪ್ಪ, ನನ್ನ ಗುರುವಾಗಿರ್ತಕ್ಕಂಥ ಅಲ್ಲಗಾದ ಅಲ್ಲದ ಅವಗಾಡ ದೇವರು, ಸ್ವಾಮಘಾತಕ ದೇವರು, ಝುಮುಕ ಮುನಿಯ ದೇವರ, ಹೊಣ್ಣ ಹೊಂಕಳ ಬಂಗಾರ ಕಿರಿಜಡಿಯನ್ನು ಹೊಂದಿರತಕ್ಕಂಥ ಬೀರ ದೇವ್ರ ಇವ ನಾಳೆ ಊಟಕ್ಕೆ ಹುಲಿಗಿನ ಬೇಡ್ಯಾನ ತರ್ಲಾಕಾಗಿ ಬಂದಿನ ತಾಯಿ ಅಂದಾಗ,
ಹಾ ಹಾ. ಹೌದ್. ಹಾ ಹಾ. ಹೌದ್. ಹಾ ಹಾ. ಏನ್ ಹೇಳ್ತಾಳ್ರಿಪ್ಪ ತಾಯಿ?
ನಿನ್ನ ಗುರು ಬಾಳ ಕೆಟ್ಟದ, ನಾ ನಿನ್ನ ಜೀವ ಹೊಡಿ ಸಲುವಾಗಿ ನಿನಗೆ ಇಂಥ ಪರಿಪರಿದಿಂದ ಕಾಡಾಕತ್ಯಾನ.
ಹೌದ್.
ಗುರುವಿಗಾಗಿ ನೀ ನೆಂಬಬೇಡ ಮಾಳಪ್ಪ, ಹೋಗಬೇಡ ಹುಲಿಗಿನ್ನ.
ಹಾ ಹಾ.
ಯಾಕ ಹುಲಿ ಅಂದ್ರ ನಾಡ ಪ್ರಾಣಿ, ನಿನ್ನೆ ಬಿಡಂಗಿಲ್ಲ, ಮುರಿದು ತೆತ್ತದ ತಂದ ಕಾಲಕ್ಕ.
ಹೌದ್. ಹಾ ಹಾ. ಏನ್ ಹೇಳ್ತಾನ್ರಿಪ್ಪ ಮಾಳಿಂಗರಾಯ ಅವಾಗ?
ನಾ ಗುರುವಿಗೆ ವಚನ ಕೊಟ್ಟು ಬಂದಿನ ತಾಯಿ, ಮುಂದೆ ಇಟ್ಟು ಹೆಜ್ಜೆ ಹಿಂದಕ್ಕಿಡಂಗಿಲ್ಲ.
ಒಟ್ಟ ಹಿಂದೆ ತೆಗಿಯಂಗಿಲ್ಲ.
ಅವಾಗ ತಾಯಿ ಅತ್ತಾಳ, ಸಿದ್ಧರ ಹೊಟ್ಟೆಲೆ ಹುಟ್ಟಿ ಶಿವನಾಮನ ನುಡಿದಿ ಮಳಪ್ಪ, ಹೋಗ ನಿನಗ ನನ್ನ ಆಶೀರ್ವಾದ ಐತೆ ಅಂದಾಗ ಹೊರತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲನ್ನ ತರಾಕ ಹೋಗುವಂತ ಸಂದರ್ಭದೊಳಗೆ ತಾಯಿ ತನ್ನ ಆಹಾರಕ್ಕಾಗಿ ಹುಲಿ ತಾಯಿ ಅಡವಿ ಅರಣ್ಯದೊಳಗೆ
ಹಾ ಹಾ. ಏನಂತಾಳ್ರಿಪ್ಪ? ಹಾ ಹಾ. ಅವಾಗ ಏನಾಯ್ತ್ರಿಪ್ಪ? ಹಾ ಹಾ. ಮರಿವಳ್ಳ ಬಿಟ್ಟು.
ಹೋಗಿದಳು.
ಹಾ ಹಾ.
ಅವಾಗ ಏಳು ಹಿಡಿ ನಾಗ ನಾ ಮರಿ ತಿನ್ನಾಕ ಬರ್ತಿದ್ದ.
ಹೌದ್.
ಸಿದ್ಧಮಳಂಗ್ರ ಹೋಗಿ ತನ್ನ ಬಟವಾದಾಗ ಇದ್ದಿರ್ತಕ್ಕಂಥ ಭಂಡಾರ ಚೀಲದನ ಭಂಡಾರನ್ನ ತೆಗೆದ ಹಾವಿನ ಮ್ಯಾಗ ಹೊಡೆದು ಆ ಹುಲಿ ಮರಿಗಳನ್ನ ಪ್ರಾಣನ ಉಳಿಸಿ ಆ ಹುಲಿ ತಾಯಿ ತನ್ನ ಮರಿಗಡೆ ಅಬ್ಬರಿಸಿ ಬರ್ತಾಳ.
ಏನ್ ಮಾಡ್ತಾನ್ರಿಪ್ಪ? ಹಾ ಹಾ. ಉಳಿಸಿ ಹಾ ಹಾ.
ಅವಾಗ ಮಾಳಪ್ಪನ ಮ್ಯಾಗ ಗರ್ಜನೆ ಮಾಡತ್ತ ಹೋಗುವಂತ ಸಂದರ್ಭದೊಳಗ ಆ ಸಣ್ಣ ಮರಿ ಹೇಳ್ತದ, ತಾಯಿ ಇವತ್ತು ಈ ಮನುಷ್ಯ ಬಂದನ ಅಂತೇಳಿ ನನ್ನ ಪ್ರಾಣ ಉಳ್ದದ.
ಏನಾಯ್ತ್ರಿಪ್ಪ? ಏನ್ ಹೇಳ್ತಾರಿಪ್ಪ ಮಾತ? ಹಾ ಹಾ.
ಅವ ಯಾರದನ, ಎದಕ್ ಬಂದನ, ಏನ್ ಬೇಡ್ತಾನ ಕೇಳಂದಾಗ ಆ ಮಕ್ಕಳ ಮಾತನ್ನ ಕೇಳಿ ಅವಾಗ ಯಾರು ಆ ಹುಲಿತಾಯಿ ಯಾರಪ್ಪ ನೀ ಎದಕ್ಕೆ ಬಂದಿದೆ ಅಂದಾಗ, ಹುನ್ನೂರು ದೇವರು ಹೋಗಾರ ಶಿಡಿಯಾಣ ದೇವರು ಸೇವಕ, ಹೊನ್ನೂರು ದೇವರು ಪೂಜಾರಿ ಇದ್ದೀನಿ ತಾಯಿ, ನನ್ನ ಗುರು ಹುಲಿ ಹಾಲು ನಿನ್ನ ಹಾಲು ಊಟಕ್ಕೆ ಬೇಡ ಒಯ್ಯಾಕ ಬಂದೀನಿ ಅಂದಾಗ, ಅಲ್ಲಿಂದ ಬಂದೀನಿ ಅಂದಾಗ ಅವಾಗ ಹುಲಿ ತಾಯಿ ತೊರಿಬಿಟ್ಟು ನಿಂತಳು ಹಾಲು ಹಿಂಡ್ಕೊಂಡು.
ಹಾ ಹಾ. ಅವಾಗ ಏನ್ ಕೇಳ್ತಾರಪ್ಪ ತಾಯಿ? ಹಾ ಹಾ. ಯಾರಪ್ಪ? ಹಾ ಹಾ. ಹಾ ಹಾ. ಹಾ ಹಾ. ಅಲ್ಲಿಂದ ಬಂದಿ ನೀವು ಅಂದಾಗ, ಹಾ ಹಾ. ಹೌದ್.
ಹುಲಿ ಹಾಲು ಹಿಂಡ್ಕೊಂಡು ಒಂದು ಹೆಜ್ಜೆ ಮುಂದಕ್ಕಿಟ್ಟು ಮಾಳಪ್ಪ ವಿಚಾರ ಮಾಡಿದ,
ಏನ್ ಮಾಡಿಪ್ಪ ವಿಚಾರ?
ಮೊದಲೇ ನನ್ನ ದೇವ್ರಿಗೆ ಕಿಡಿಗೇಡಿ ದೇವರದಾನ,
ಹಾ ಹಾ. ಗಾಂಜಿಕೋರ ದೇವರದಾನ.
ಹೌದಿಲ್ಲ?
ಹೌದ್.
ಅದಕ್ಕೆ ಹಾಲು ಹುಲಿ ಹೊತ್ತು ನಂಬತನ ಇಲ್ಲ ಗೊತ್ತಿಲ್ಲ.
ಹೌದ್.
ಹುಲಿಗೊಂದು ಮಾತು ಕೇಳ್ದ, ತಾಯಿ ನನ್ನ ದೇವರೇ ನನ್ನ ಗುರು ಬಹಳ
ಏನ್ ಕೇಳ್ತಾನಪ್ಪ ಮಾತ?
ಹಾ ಸಿಟ್ಟಿನ ದೇವರ.
ಸಿಟ್ಟಿನ ದೇವರ. ಹಾಲು ಎದುರು ತಂದೆತ್ತು ನಂಬಂಗಿಲ್ಲ, ನಿಂದೊಂದು ಮರ್ಯಾದ ನನ್ನ ಕೋಣಕ್ಕೆ ಕೊಡು, ನಾ ಒಯ್ತೀನಿ ಅಂದಾಗ ಹುಲಿ ತಾಯಿ ಸಿಟ್ಟಿಗೆ ಬಂದು ಹೇಳ್ತಾಳೆ, ನಿನಗ ಕೊಡಾಕ ಮಳಪ್ಪನ ಮಕ್ಕಳಿಗೆ ಹಿಡ್ದಿಲ್ಲ, 12 ವರ್ಷಕ್ಕೆ ಒಂದು ಫಲ ನನಗಾಗ್ತದ, ನಿನಗ ಕೊಟ್ಟು ಮತ್ತ ನಾ 12 ವರ್ಷ ಹಂಗ
ಹೌದ್. ಹಾ ಅವಾಗ ಏನ್ ಹೇಳ್ತಾರ್ರಿಪ್ಪ ತಾಯಿ? ಹಾ ಹಂಗ ಪರದೇಶ ಆಗ್ತಿರ್ಬೇಕಾಗ್ತದ.
ತಿರುಗಬೇಕಾಗ್ತದ ಅಂದಾಗ ಅವಾಗ ಸಿದ್ಧ ಮಾಳಿಂಗ್ರ ಹೇಳ್ತಾನ, ನೀ ಜರ್ಕರ್ತ ಕೋಣ ಮರಿ ನನಗ ಕೊಟ್ಟೆ ಅಂದ್ರ ನನ್ನ ಗ್ರಾಮಕ್ಕ ಹೆಸರು ಬದಲಾಯಿಸಿ ನಿನ್ನ ಹೆಸರನ್ನಿಟ್ಟು ವರ್ಷಗೊಮ್ಮೆ ಹುಲಿ ಮಕ್ಕದ ಅಗಸಿ ಕಟ್ಟಿ ಅಲ್ಲಿ ವರ್ಷಗೊಮ್ಮೆ ನಾ ಹುಲಿ ಜಯಂತಿ ಮಾಡ್ತೀನಿ.
ಹಾ ಏನ್ ಹೇಳ್ತಾರಪ್ಪ ಮಾತ? ಹಾ ಹೌದ್. ಹಾ ಹೌದ್.
ನಿನಗ 12 ವರ್ಷಕ್ಕೆ ಒಂದಾಗುವಂತ ಫಲ
ಹಾ ವರ್ಷಕ್ಕೊಂದ
ವರ್ಷಕ್ಕೊಂದಾಗ್ಲಿತ್ತ ಆಶೀರ್ವಾದ ಮಾಡಿದೆ ಯಾರು?
ಯಾರೋ ಸಿದ್ಧ ಮಾಳಿಂಗರಾಯ.
ಮಾಳಿಂಗರಾಯ.
ಹೌದೌದ್ರಿಪ್ಪ.
ಅವಾಗ ಇಷ್ಟಾದ್ರೆ ಆಯ್ತು ತಿಳ್ಕೊಂಡು ಹುಲಿ ತಾಯಿ ಸಂಗಟ ತಾನು ಬೆನ್ನ ಹತ್ತಿ ಸಿಡಿಯಾಣ ಗ್ರಾಮಕ್ಕೆ ಬಂದು ಗಿನ್ನ ಕಾಸಿ ಊಟ ಮಾಡಿಸಿರ್ತಕ್ಕಂಥ ಯಾವ ಸಿಡಿಯಾಣದಲ್ಲಿ ವಾಸ ಮಾಡಿರ್ತಕ್ಕಂಥ ಲಿಂಗ ಬೀರೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ
ಬಂದು ಮಾಳಿಂಗರಾಯನ ಪಾದಕ್ಕರು.
ಇನ್ನ ಯಾವ ಮಹಾರಾಷ್ಟ್ರ ರಾಜ್ಯ, ಯಾವ ಸೊಲ್ಲಾಪುರ ಜಿಲ್ಲೆ, ಯಾವುದು ಅಕ್ಕಲಕೋಟೆ ತಾಲೂಕು ಇಲ್ಲ, ಇದ್ಯಾವುದು ಮಂಗಳವೇಡ ತಾಲೂಕಿನ ಹುಲಜಂತಿ ಬಬ್ಬುಲಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಆ ಮಾಳಿಂಗರಾಯನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇದೇ ಒಂದು ಬೆಳಗಾವ ಜಿಲ್ಲೆ ಅಥಣಿ ತಾಲೂಕಿನ ಅಗರಾಣಿ ಹಳ್ಳದ ದಂಡಿಯಲ್ಲಿ ಮೂರು ಕಂಟಿ ಮುರಿ ಹೊಡೆದು ವಿಠ್ಠಲ ಬೀರದೇವರ ನಾಡ ನಗರ ಸಂಚಾರ ಮಾಡುತ್ತಾ ಮಾಡುತ್ತಾ ಹುಕ್ಕೇರಿ ಗ್ರಾಮಕ್ಕೆ ಬಂದು ಒಂದು ಕಟ್ಟಿ ಮೇಲೆ ಕೂತು ಹೆಗಡಿ ಅಂತಕ್ಕಂಥ ಭಕ್ತನಿಂದ ಹಾಲನ್ನ ಸ್ವೀಕಾರ ಮಾಡಿ ಆ ಹಾಲ ಕುಡ್ದ ಕೂತಿರ್ತಕ್ಕಂಥ ಕಟ್ಟಿ ಮ್ಯಾಗಿನ ಮುಂದೆ ಒಂದು ಪವಿತ್ರ ಕ್ಷೇತ್ರ ಆಗಲಿ,
ಹಾ ಹಾ ಹೌದ್. ಹಾ ಸಲ್ಲಿಸುತ್ತ ಹಾ ಮುರಿ ಹೊಡೆದು ಕೂತು ಸ್ವೀಕಾರ ಮಾಡಿ ಮುಂದೆ ಒಂದು ಪಾವಡ ಆಗಲಿ,
ಆ ಕಟ್ಟಿ ಸಿದ್ದೇಶ್ವರ ಅಂತಕ್ಕಂಥ ನಾಮವನ್ನ ಜಗದೊಳಗ ಪ್ರಖ್ಯಾತ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗಿರ್ತಕ್ಕಂಥ ಆ ಕಟ್ಟಿ ಸಿದ್ದೇಶ್ವರನ ಪಾದವನ್ನ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗ ಕೋಲುಗಳಿಲ್ಲದೆ ಅಂತರದಿಂದ ಕಂಬಳಿ ಡೇರೆಯನ್ನು ಹೊಡೆದು ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಬಾರ ವರ್ಷ ತಪಸ್ಸನ್ನು ಮಾಡಿರ್ತಕ್ಕಂಥ ಮುತ್ಯ ಅಮೋಘ ಸಿದ್ದೇಶ್ವರನ ಪವಿತ್ರ ಚರಣಾರವಿಂದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತ
ಹಾ ಇಟ್ಟುಕೊಂಡು ಹೌದ್. ಕಂಬಳಿ ಡೇರೆಯನ್ನು ಹೊಡೆದು ಹಾ ಹಾ ಸಮರ್ಪಿಸುತ್ತ
ಇದೇ ಒಂದು ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ಗೋಕಾಕ ತಾಲೂಕಿನ ಈ ಬೆಣಸಮಾಡಿ ಗ್ರಾಮದೊಳಗ ಯಾವ ಒಂದ ಮದುವೆಯ ಒಂದ ಲಗ್ನದ ಕಾರ್ಯಕ್ರಮದ ನಿಮಿತ್ತವಾಗಿ ಯಾವ ನಮ್ಮ ಸಿದ್ದಪ್ಪಣ್ಣ ತಿಪ್ಪಣ್ಣಜ್ಜ ಗೋಧಿ ಆ ಒಂದು ಅವ್ರದ ಮಕ್ಕಳ ಒಂದು ಲಗ್ನ ಕಾರ್ಯಕ್ರಮದ ಸಲುವಾಗಿ ದೇವರುಗಳು ಎಷ್ಟು ಕೂಡಿಸ್ಯಾರ ನೋಡು.
ಹಾ ಹೌದ್. ನಿಮಿತ್ತವಾಗಿ ಹಾ ಹಾ ಏನ್ ಮಾಡ್ಯಾರ್ರಿಪ್ಪ? ಏ ಬಾಳ ಕುಡಿಸ್ಯಾರ್ರಿಪ್ಪ.
ಹೌದಿಲ್ಲ?
ಹಾ
ಇಷ್ಟ ದೇವರುಗಳನ್ನ ಬರಮಾಡಿಕೊಂಡು ಒಂದು ಇಂಥ ದೇವರನ್ನ ಕರೆಸಿಕೊಂಡ ಈ ಭಗವಂತಗಳ ದೇವಾನು ದೇವತೆಗಳ ಬಂದಾರ.
ಬರಮಾಡಿಕೊಂಡು ಹಾ
ಇವರ ಮುಂದೆ ಒಳ್ಳೆಯ ಒಂದು ಸತ್ಯಸಿದ್ಧರ ಶಿವಸ್ಥಾನದ ಶಿವನುಡಿಯನ್ನ ಕೇಳೋಕ್ಕೋಸ್ಕರವಾಗಿ ಎರಡು ಡೊಳ್ಹಾಡಿನ ಕಲಾಗಾಯನ ಸಂಘಗಳನ್ನು ತರಿಸ್ಯಾರ.
ಏನ್ ಮಾಡ್ಯಾರ್ರಿಪ್ಪ? ಯಾವ್ಯಾವ್ರಿಪ್ಪ ಅವು?
ಯಾವ ಇದೇ ಒಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಗ್ರಾಮದ ಶ್ರೀ ಕಟ್ಟಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ.
ಹಾ ಹಾ, ಇದೊಂದು ಚಿಕ್ಕ ಸಂಘ.
ಇದು ಬೀರ ದೇವರ ಮಾಳಿಂಗರಾಯ ಮುತ್ತುಗೊಂಡ ಮುದ್ದಾಯನ ಹಿಡ್ಕೊಂಡು ಇವರು ಮಾಡಿರ್ತಕ್ಕಂಥ ಚರಿತ್ರೆದೊಳಗ ನಮ್ಮ ಗುರು ಹಿರಿಯರು ಎಷ್ಟು ಹೇಳ್ಕೊತ ಬಂದಾರ, ನಮ್ಮ ಮತ್ತಿಗೆ ಎಷ್ಟು ಹೊಳಿತದ ಅಷ್ಟರ ಮಟ್ಟಿಗೆ ಇವತ್ತಿನ ದಿವಸ ನಾವು ಹೇಳೋದದ.
ಹಾ ಹಾ, ಅಟ್ಟ ಹೇಳಿದ್ರಿಪ್ಪ ಇವತ್ತು ತನಕ. ಹಾ ಹಾ,
ಇನ್ನು ಸರಜುಡಿಯಾಗಿ ಬಂದಿರತಕ್ಕಂಥ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಲಮನಟ್ಟಿ ಗ್ರಾಮದ ಒಳ್ಳೆಯ ಒಂದು ಅನುಭವಿ ಮಾತಿನ ಮುತ್ತಾಗಿರ್ತಕ್ಕಂಥ
ಅವ್ರ ಯಾರ್ರಿಪ್ಪ? ಹಾ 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 ಹಾ, ಯಾರು ನಮ್ಮ ಅಪ್ಪಾಜಿಗಳು?
ಅಪ್ಪಾಜಿಯವರ ಒಂದು ತಂದೆ ಸ್ವರೂಪಿ ಆಗಿರ್ತಕ್ಕಂಥ ನಮ್ಮ ಮಹಾರಾಜರ ಸಂಘ.
ಹಾ ಹಾ,
ಹಿಂಗ ಎರಡು ಸಂಘ ತಂದು ಕೂಡಿಸ್ಯಾರ ಪುಣ್ಯಾತ್ಮರೇ.
ಹೌದ್.
ಇವು ಎರಡೂ ಸಂಘ ಹೆಂಗ ಕೂಡಿಸ್ಯಾರ ಅಂತ ಕೇಳಿದ್ರ,
ಹೆಂಗ್ ಕುಡ್ಸ್ಯಾರ್ರಿಪ್ಪ? ರೊಕ್ಕ ಕಟ್ಟು ಕುಡ್ಸ್ಯಾರ್ರಿ.
ಏ ರೊಕ್ಕ ಕೊಟ್ಟು ಕೂಡಿಸೋದು ಬರೇ ಈಗ ಹಾಡೋರ್ ಬ್ಯಾಗ್ ಕೇಳೋದು ಬರೇ ರೊಕ್ಕ ಕೊಟ್ಟು ಕೂಡಿಸ್ಯಾರೋ ನಿಮ್ಮ ಹೆಣಕ್ಕಿಟ್ಟು ಬಡದ.
ನೀವ ಕೇಳ್ರಿ ಹೆಂಗ್ ಕೊಡ್ಸಿದಾರ ಅಂತ ಇಲ್ಲ ಮತ್ತೆ.
ಇದು ಕೇಳ ನಾ ಹೇಳೋದು, ರೊಕ್ಕ ಕೊಟ್ರ ಏನೆಲ್ಲ ಸಿಗ್ತೈತಿ ನಾ ಕೇಳಿದ್ದೀನಿ.
ಹಾ ಹಾ, ಹೇಳ್ರಲ್ಲ.
ರೊಕ್ಕ ಕೊಟ್ರ ಅದು ಬ್ಯಾಡ, ಮಾತಾಡಂಗಿಲ್ಲ ಕಡೆ ಇರ್ಲಿ.
ಹಾ, ಇರ್ಲಿ ಟೈಮ್.
ಎದಕ್ಕೆ ಕೂಡಿಸ್ಯಾರ ಅಂತ ಕೇಳಿದ್ರ, ಒಳ್ಳೆ ಒಂದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದೊಳಗ ಮಾತಿನ ಮುತ್ತ ಅಂದಿರ್ತಕ್ಕಂಥ ಒಳ್ಳೆ ಒಂದು ಪ್ರಖ್ಯಾತ ಪಡೆದಿರ್ತಕ್ಕಂಥ ಒಂದು ದೊಡ್ಡ ಕಲಾವಂತರ ಸಂಘ.
ಹಾ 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 ಹಾ, ಹೌದ್.
ಇನ್ನು ಅದರ ಜೊತೆಯಾಗಿ ಒಂದು ಸಣ್ಣ ಸಂಘ ತಂದು ಕೂಡಿಸ್ಯಾರ ಪುಣ್ಯಾತ್ಮ.
ಕೊಡ್ಸ್ಯಾರ್ರಿಪ್ಪ.
ಯಾಕ ಅಂತ ಕೇಳಿದ್ರ, ಆ ಬರೇ ಎತ್ತಿನ ಮ್ಯಾಗ ಭಾರ ಹಾಕಿದ್ರ ಬಹಳ ಗಳೆ ಜಗ್ಗಿ ಜಗ್ಗಿ ಬ್ಯಾಸರ ಆಗ್ತದ.
ಯಾಕ್ರಿಪ್ಪ? ಬ್ಯಾಸರ ಆಗ್ತದ.
ಸೊಮ್ಮಂತಸು ತರಿಬಿದಾಗ ಇದು ಒಂದಿಟ್ಟು ಸುಮ್ಮ ಅದಕ್ಕೆ ಹೆಗಲಾಗಿರ್ಲಿ.
ಹಾ ಹಾ, ಇರ್ಲಿ ಅತ್ತೆ ಕೊಡ್ಸ್ಯಾರ್ರಿಪ್ಪ.
ಆ ಬಾರೆಲ್ಲ ಅದ್ರ ಮ್ಯಾಗಿರ್ತದ ಕರೆ, ಸುಮ್ಮ ಅದಕ್ಕೆ ಹೆಗಲ ಜೋಡ.
ಹಾ ಹಾ, ಹೌದ್.
ಅಂದ್ರ ಹಿರಿಯರು ದುಡಿತಾರ, ಸಾಕಷ್ಟು ಅವ್ರು ಹೊಲದಾಗ ದುಡಿತಾರ ಖರೆ, ಅವ್ರಿಗೆ ನೀರಾಡಿಸಿ ಒಂದು ಸ್ವಲ್ಪ ಆಸನಕ್ಕೆ ಕೊತ್ತಾಗ ಒಂದು ಚರಿಗೆ ನೀರ ತಂದು ಕೊಡೋಕ್ಕೋಸ್ಕರವಾಗಿ ಇದೊಂದು ಸಣ್ಣ ಸಂಘ ತಂದು ಹಚ್ಚಾರ.
ದುಡಿತಾರ. ಗೊತ್ತಾಗ ಹಚ್ಚಾರ್ರಿಪ್ಪ.
ಅವ್ರೊಂದ್ ಸ್ವಲ್ಪ ಎಲೆ ಅಡಿಕೆ ತಿಂದು ಚಹಾ ಕುಡಿದು ವಿಶ್ರಾಂತಿ ತಗೊಳ್ಳತಕ್ಕ ಇದೊಂದು ಸಂಘ.
ಹಾ ಹಾ, ಹೌದ್ರಿಪ್ಪ.
ಅದಕ್ಕೆ ಒಳ್ಳೆ ಒಂದು ಅನುಭವಿ ಕಲಾವಂತರು ಅಪ್ಪಾಜಿಯವರು ಅದಾರ.
ಅದಾರ್ರಿಪ್ಪ.
ಅದಕ್ಕೆ ಹೊತ್ತೊಂಡತನ ಮಗನ ಹೆಂಗ ಕರ್ಕೊಂಡು ಹೋಗ್ತಾರ ಹೋಗ್ತಾರ ಅಂತಕ್ಕಂಥ ಮಾತನ್ನು ಹೇಳುತ್ತ ಬಹಳ ಮಾತಾಡ್ಲಾರದೆ, ಯಾಕೆ ಅಲ್ಲಿದಿಂದ ಅವ್ರಿಗೆ ಕರೆಸ್ಯಾರ.
ಹೇಳುತ್ತ ಹಾ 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 ಹಾ
ಒಳ್ಳೆ ಒಳ್ಳೆ ಬಹಳ ಅನುಭವದ ಮಾತುಗಳನ್ನ ನಮಗೂ ಹೇಳ್ತಾರ, ನಿಮಗೂ ಹೇಳ್ತಾರ.
ಹಾ ಹಾ,
ಇದನ್ನ ಹೇಳೋಕ್ಕೋಸ್ಕರವಾಗಿ ನಮ್ಮೆರಡು ಕಲಾ ಸಂಘ ಕರೆಸ್ಯಾರ, ಕೇಳೋಕ್ಕೋಸ್ಕರವಾಗಿ ಸಾಕಷ್ಟು ಜನ ಕೂಡ್ಯದ.
ಕರಿಸ್ಯಾರ್ರಿಪ್ಪ. ಹೌದ್ರಿಪ್ಪ. ಹಾ ಹಾ,
ಅದಕ್ಕೆ ಇವತ್ತಿನ ದಿವಸ ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಆ ಅನುಭಾವಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಏನೈತ್ರಿಪ್ಪ? ಹಾ ಹಾ, ಅನುಭವಿ ಕಲಾವಂತ್ರಿ. ಹೌದು ಹೌದ್ರಿಪ್ಪ.
ಅದಕ್ಕೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಜ್ಞಾನ ಪಂಡಿತರಿಗೆ, ಸರಜೋಡಿಯಾಗಿ ಹಾಡುವಂತ ಕಲಾವಂತರಿಗೆ, ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಎನ್ನ ಹಾಡುವಂತ ಹಾಡಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ, ಏನಾದ್ರೂ ಕೂಡ ಲೋಪದೋಷಗಳಾಗಬಹುದು.
ಹಾ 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 ಹಾ, ಹೇಳುತ್ತಾ, ಹಾ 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 ಆಗ್ಬೋದಕ್ಕಾಗೆ ಆಗ್ತಾವ್ರಿಪ್ಪ.
ಅದಕ್ಕೆ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಬದಿಗೆ ಒತ್ತಿ ಒಪ್ಪನ್ನಂತದ್ದು ತಮ್ಮ ಅಂತರಾತ್ಮದಲ್ಲಿ ಇಟ್ಟುಕೊಂಡು ಈ ಎರಡು ಕಲಾ ಸಂಘಕ್ಕೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ, ತಮ್ಮ ಹೃದಯದಲ್ಲಿ ಜ್ಯೋತಿಯಾಗಿ ಬೆಳಗತಕ್ಕಂಥ ಆತ್ಮ ಪರಮಾತ್ಮನಿಗೆ ಮತ್ತೊಂದು ಸಾರಿ ಶರಣ ಶರಣಾರ್ಥಿನಿ ಹೇಳಿ, ನನ್ನೆರಡು ಮಾತುಗಳನ್ನು ಮುಗಿಸಿ ಒಂದು ನಾಲ್ಕು ನಿಡಿಕೆ ಅಲ್ಲಿ ಹಾಡಿ ಆ ಅಣಬಾವಿ ಗುರುಜಿಯವರಿಗೆ ಪಾಳೆ ಹೋಗ್ತದೆ.
ಇಟ್ಟುಕೊಂಡು ಹಾ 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 ಹಾ, ಹೇಳಿ, ಹಾ ಹಾ ಹೋಗ್ತದ್ರಿಪ್ಪ.
ಹಲೋ.